ತುಂಬ ಚೆನ್ನಾಗಿದೆ. ಒಂದು ಹೆಣ್ಣಿನ ಪರಿಸ್ಥಿತಿ ಹೇಗಿದೆ ಮತ್ತು ಸಮಾಜದಲ್ಲಿ ಹೆಣ್ಣನ್ನು ಜನ ಯಾಕೆ ಕೆಟ್ಟದಾಗಿ ನೋಡ್ತಾರೆ, ಹೆಣ್ಣಿನ ಪರಿಸ್ಥಿತಿ ಯಾಕೆ ಹಿಂಗಾಗ್ತು ಅನ್ನೋದನ್ನು ಇದು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಒಂದು ಆ ಸಂದರ್ಭ ಬಂದಾಗ ಏನು ಮಾಡಬೇಕಾಗಿ ಬಂತು ಅನ್ನೋದನ್ನು ಇದ್ರಲ್ಲಿ ತೋರಿಸಿದ್ದಾರೆ. ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು.
ಒಂದು ಫ್ಯಾಮಿಲಿನಲ್ಲಿ ಗಂಡ ಹೆಂಡತಿ ಕರೆಕ್ಟಾಗಿ ನೋಡ್ಕೊಂಡಿಲ್ಲ ಅಂತಂದರೆ, ಈ ಸಂಸಾರದಲ್ಲಿ ದುಡ್ಡಿನ ಅವಶ್ಯಕತೆ ಎಷ್ಟಿದೆ ಅನ್ನೋದು ಗೊತ್ತಾಗಿಲ್ಲ ಅಂತಂದ್ರೆ, ಅವರಿಗೆ ಕಷ್ಟದಲ್ಲಿ ಭಾಗಿಯಾಗಿಲ್ಲ ಅಂತಂದ್ರೆ, ಆ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸಿನಿಮಾ. ನೋಡೋಂಥ ಸಿನಿಮಾ, ಫ್ಯಾಮಿಲಿ ಎಂಟರ್ಟೈನ್ ಸಿನಿಮಾ.
Sir, ಈ ಪಿಕ್ಚರ್ ಚೆನ್ನಾಗಿದೆ. ಒಂದು ಹೇಳ್ಬೇಕು ಅಂದರೆ ಮನೇಲಿ ಯಾವ್ಯಾವ ಥರ ತೊಂದರೆ ಬರುತ್ತೆ, ಮಕ್ಳಿಗೆ ಯಾವ ಥರ ತೊಂದರೆ ಬರುತ್ತೆ, ಗಂಡನಿಂದ ಯಾವ ಪ್ರಾಬ್ಲಮ್ ಬರುತ್ತೆ ಅಂತ ಗೊತ್ತಾಗುತ್ತೆ ಸರ್. ಖಂಡಿತ ಎಲ್ಲರೂ ನೋಡ್ಬೋದು ಪಿಕ್ಚರ್, ಖಂಡಿತ ಎಲ್ಲರೂ ಬಂದು ನೋಡಿ.
ಒಳ್ಳೆ ಸಿನಿಮಾ ರೀ, ಚೆನ್ನಾಗಿದೆ. ಶ್ರೀದೇವಿ ಪಾತ್ರ ಮಾಡಿರೋ ನಟಿ ಇದ್ದಾಳಲ್ಲ, ನಿಜವಾಗ್ಲೂ ಅಭಿನೇತ್ರಿ ಅವಳು. ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಅದರಲ್ಲೂ ಹೀರೋ ಅಂತೂ ನಾವು ಅಲ್ಲಗಣವಂಗಿಲ್ಲ. ತುಂಬ ಒಳ್ಳೆ ನಟನೆ, ಡೈರೆಕ್ಟರ್ ಆಗಿ ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸಿನಿಮಾ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಕೂತ್ಕೊಂಡು ಸಿನಿಮಾ ನೋಡ್ಬೋದು. 100% ನೀವು ಕೊಟ್ಟು ದುಡ್ಡಿಗೆ ಮೋಸ ಆಗಲ್ಲ. ನಿಜವಾಗ್ಲೂ ಒಳ್ಳೆ ಸಿನಿಮಾ, ಇಷ್ಟ ಆಗುತ್ತೆ ನಿಮ್ಮೆಲ್ರಿಗೂ 100%.
ಎಲ್ಲರಿಗೂ ನಮಸ್ಕಾರ ಸರ್. ಸರ್, ಸುನೀಲ್ ಅವರ ಸಾರಥ್ಯದಲ್ಲಿ ಕಮಲ್ ಶ್ರೀದೇವಿ ಅಂತ ಸಿನಿಮಾ ಭಾಳ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ಮೂವಿ. ಇದು ನಾವು ಹೇಳಿದ್ರೆ ಚೆನ್ನಾಗಿ ಕಾಣೋದಿಲ್ಲ, ಟ್ಯಾಕೀಸ್ಗೆ ಬಂದು ನೋಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದು ಅವಕಾಶ ಕೊಟ್ಟಿದ್ದಾರೆ, ನಾವು ಅದ್ರಲ್ಲಿ ಆ್ಯಕ್ಟ್ ಮಾಡಿದ್ದೀವಿ, ಚೆನ್ನಾಗಿ ಮಾಡಿದ್ದೀವಿ sir. Thank you so much.
ಚೆನ್ನಾಗಿದೆ. ಎಲ್ಲ ಹೆಣ್ಮಕ್ಳು ಇವಾಗ ಪ್ರೆಸೆಂಟಲ್ಲಿ ಏನೇನು ನಡೀತೈತೋ ಅದನ್ನೇ ನೀಟಾಗಿ ತೋರಿಸಿದ್ದಾರೆ. ಎಲ್ಲ ಬಂದು ಎಲ್ಲರೂ ದಯವಿಟ್ಟು ಫ್ಯಾಮಿಲಿ ಸಮೇತ ನೋಡಬೇಕು. ಮೇಯ್ನ್ ಹೆಣ್ಮಕ್ಳು ನೋಡಬೇಕು, ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಚೆನ್ನಾಗಿದೆ, ಎಲ್ಲ ನೋಡ್ರಿ, ಬಂದು ಥಿಯೇಟ್ರಿಗೆ ಬಂದು ನೋಡ್ರಿ ಅಂತ ಹೇಳ್ತೀನಿ.
ಮೂವಿ ಅಂತೂ ಸಖತ್ತಾಗಿದೆ. ಅಕ್ಷಿತಾ ಬೋಪಯ್ಯ ಮೇಡಮ್ ಚೆನ್ನಾಗಿ ಮಾತಾಡಿದ್ದಾರೆ. ಒಳ್ಳೆ ಸೀನು, ಆ್ಯಕ್ಟು, ಹೆಣ್ ಬಗ್ಗೆ ಚೆನ್ನಾಗಿ ಮಾಡಿದ್ದಾರೆ. ಸೂಪರ್ ಹಿಟ್. ಎಲ್ಲ ಬಂದು ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು ಮೂವಿಗಳಲ್ಲಿ ಅಂತ ಕೇಳ್ಕೊಂತ ಇದ್ದೀನಿ. ಹೆಣ್ಣು ಬಗ್ಗೆ ಚೆನ್ನಾಗಿ ಅರ್ಥ ಆಯ್ತು. ಒಳ್ಳೆ ಆಕ್ಟು, ಮತ್ತೆ ಮಗು ಮತ್ತೆ ಅಮ್ಮ ಬಗ್ಗೆ ಚೆನ್ನಾಗಿ ಇದು ಮಾಡವ್ರೆ. ಒಳ್ಳೆ ಪ್ರೀತಿ ವಿಶ್ವಾಸ ಐತೆ. ಸೂಪರ್ ಹಿಟ್ ಮೂವಿ, ಸಖತ್ತಾಗೈತೆ.
ತುಂಬಾ ಎಮೋಷನಲ್ ಆಗಿದೆ ಮೂವಿ, ತುಂಬಾ ಚೆನ್ನಾಗಿದೆ. ಒಂದು ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜ್ ಅಂತಿದೆ ಸರ್, ತುಂಬಾ ಚೆನ್ನಾಗಿದೆ.
ಎಲ್ಲರಿಗೂ ಹೇಳ್ತೀನಿ, ಹುಡುಗರಿಗೆ ಎಕ್ಸ್ಪೆಕ್ಟ್ಲಿ ಕುಡ್ಕೊಂಡು ಎಲ್ಲರೂ ಮಾಡಿ ಲೈಫಲ್ಲಿ ಒಂದು ಅಚೀವ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಈ ಥರ ಪಾಸ್ಟೇಷನ್ಸ್ ಏನೂ ಬರಲ್ಲ. ಲೈಫಲ್ಲಿ ಚೆನ್ನಾಗಿ ನೋಡ್ಕೊಳ್ರಿ. ನಿಮ್ಮನ್ನ ನಂಬ್ಕೊಂಡು ಬರ್ತಾರಲ್ಲ ಒಂದು ಹುಡುಗಿರು, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಸಾಕು. ಇದೊಂದೇ ಕೇಳ್ಕೊಳಕ್ಕೆ ಬರ್ತೀನಿ ಹುಡುಗರಿಗೆ.
Kamal Sridevi cinema super ಆಗಿದೆ. ಹೆಣ್ಮಕ್ಳ ಬಗ್ಗೆ ಕೇವಲ ಮಾತಾಡೋರು ದಯವಿಟ್ಟು ಬಂದು ಸಿನಿಮಾ ನೋಡಿ. ಹೆಣ್ಮಕ್ಳಿಗೆ ಗೌರವ ಕೊಡಿ. ಫಸ್ಟು ಈ ರೀಲ್ಸಲ್ಲಿ ಹುಚ್ಚುಸ್ನಂಗೆ ಆಡೋರನ್ನ ದಯವಿಟ್ಟು ಬ್ಯಾನ್ ಮಾಡಿ, ಆಯಿತಾ? ನಮ್ಮ ಕರ್ನಾಟಕದಲ್ಲಿ ರಂಗಭೂಮಿ ಕಲಾವಿದರು ಬೇಜಾನ್ ಜನ ಇದ್ದಾರೆ. ಡೈರೆಕ್ಟರ್ಸಿಗೆ ಬರ ಇಲ್ಲ, ಪ್ರೊಡ್ಯೂಸರ್ಸಿಗೆ ಬರ ಇಲ್ಲ, ಆ್ಯಕ್ಟರ್ಸ್ಗಳಿಗೆ ಬರ ಇಲ್ಲ. ರಂಗಭೂಮಿ ಕಲಾವಿದರನ್ನ ಫಸ್ಟ್ ಬೆಳೆಸಿ. ಕಮಲ್ ಶ್ರೀದೇವಿ ಮೂವಿನ ಥಿಯೇಟ್ರಿಗೆ ಬಂದು ನೋಡಿ, ಸೂಪರ್ ಆಗಿದೆ ಮೂವಿ. ಹೆಣ್ಮಕ್ಳಿಗೆ ಗೌರವ ಕೊಡಬೇಕು. ದಯವಿಟ್ಟು ಮೂವಿ ನೋಡಿ ಕಲೀರಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದೇ ಕ್ಯಾರೆಕ್ಟರ್ ಇಟ್ಕೊಂಡು ಗಿರ್ಗಿಟ್ಲೆ ಥರ ತಿರ್ಸ್ಬಿಟ್ಟವ್ರೆ ನಮ್ಮ ಡೈರೆಕ್ಟ್ರು. ಈ ಥರ ಸಿನಿಮಾಗಳು ಸರ್ ನಿಮ್ಮಿಂದ ತುಂಬ ಬರಬೇಕು. ಆ್ಯಕ್ಟಿಂಗ್ ಅಂತೂ ಹೀರೋ ಸರ್ದು ಸಚಿನ್ ತುಂಬ ಪೀಕ್ ಲೆವೆಲಲ್ಲಿದೆ. ಈ ಥರ ಸಿನಿಮಾ.
ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ ಸರ್. ಸರ್, ಫಿಲಮ್ ಚೆನ್ನಾಗಿದೆ ಸರ್, ಅಷ್ಟು ಮಾತ್ರ.
ಎಲ್ಲರೂ ಥಿಯೇಟ್ರ್ ಬಂದು ಸಿನಿಮಾ ನೋಡಿ. ಸಿನಿಮಾ ಸೂಪರ್ ಆಗಿದೆ. ಆಲ್ the best, ಒಳ್ಳೇದಾಗಲಿ, ಎಲ್ಲರೂ ಒಳ್ಳೇದಾಗಲಿ. ಚೆನ್ನಾಗಿದೆ, ಕಂಟೆಂಟ್ ಸೂಪರ್ ಮಾಡಿದ್ದಾರೆ. ಡೈರೆಕ್ಟರ್ಗೆ ಒಳ್ಳೇದು, ಒಳ್ಳೆ ಸೂಪರ್ ಮೂವಿ. ಮತ್ತು ಹೀರೋ ಹೀರೋಯಿನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಒಂದು ಡೈರೆಕ್ಟರ್ ಕಷ್ಟ ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಬೇಕಾದಷ್ಟು ಡೈರೆಕ್ಟರ್ಗಳು ತುಂಬ ಕಷ್ಟದಲ್ಲೇ ಇದ್ದಾರೆ ಹೇಳ್ಬೇಕು ಅಂತ ಅಂದರೆ. ಯಾಕೆಂದರೆ ಯಾರು ಸಹ ಬರೀ ಒಂದು ಸಿನಿಮಾ ನೋಡ್ತಾ ಇಲ್ಲ. ಆಮೇಲೆ ಈ ಸಾಮಾಜಿಕ ಮೆಸೇಜ್ ಏನು ಅಂತ ಅಂದರೆ, ಒಂದು ಗಂಡ ಫ್ಯಾಮಿಲಿ ಸರಿ ಇಲ್ಲ ಅಂತ ಅಂದರೆ ಆ ಫ್ಯಾಮಿಲಿ ಏನಾಗ್ತದೆ ಅನ್ನೋದು ಮೆಸೇಜ್ ಈ ಸಮಾಜಕ್ಕೆ ಹೋಗ್ತದೆ. ನಿಜವಾಗ್ಲೂ ಇದು ಫಿಲಮ್ ಚೆನ್ನಾಗಿದೆ ಸರ್, ಫೈನ್. ಆ ಸಚಿನ್ ಅವರೇ ಆಗಲಿ, ಆ ಲೇಡಿನೇ ಆಗಲಿ, ಆ ಇನ್ಸ್ಪೆಕ್ಟ್ರಲ್ಲಿ ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಯಶಸ್ವಿ ಆಗುತ್ತೆ, ಫೈನ್.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಫಿಲಮು. ಫ್ಯಾಮಿಲಿ ಕುತ್ಕೊಂಡು ನೋಡೋ ಸಿನಿಮಾನೇ. ಫೀಲಿಂಗ್ ಆಗುತ್ತೆ ಸ್ವಲ್ಪ, ಲಾಸ್ಟಿಗೆ ಕಣ್ಣೀರು ಬರೋ ಥರ ಆಗುತ್ತೆ. ಹೆಣ್ಮಕ್ಳು ನೋಡೋದು ಎಲ್ಲ ಕಷ್ಟ ಸುಖ ಎಲ್ಲ ತುಂಬ ಚೆನ್ನಾಗಿದೆ, ನೋಡ್ಬೋದು.
ಅಲ್ಲಿ ಪಾರ್ಕಿಂಗ್ ಕಾರ್ ಇದು ಹೋಗ್ಬಿಡುತ್ತೆ. ಚೆನ್ನಾಗಿ ಮೂವಿ ಚೆನ್ನಾಗೈತೆ. ಲೇಡೀಸ್ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು.